ಅದಾದಮೇಲೆ ಧ್ವಜಗೀತೆ ಶುರು ಆಗುತ್ತೆ. ಧ್ವಜಗೀತೆ ಶುರು ಆಗಿದ ತಕ್ಷಣವೇ ನಮ್ಮ ಮುಖ್ಯ ಅತಿಥಿಗಳು ಈ ರಾಜ್ಯಕ್ಕೆ ನಮಗೆಲ್ಲರಿಗೂ ಸಂದೇಶ ನೀಡ್ತಾರೆ. ಅದಾದ ನಂತರ ಅವರಿಗೆ ನಾವು ಗೌರವ ಸಲ್ಲಿಸಬೇಕಾಗಿರ್ತಕ್ಕಂಥ ಇರೋದ್ರಿಂದ ಪುಷ್ಪ ಮಾಲಾರ್ಪಣೆಯನ್ನು ನಾವು ಅವರಿಗೆ ಇದು ಮಾಡ್ತೀವಿ. ಅದಾದ ನಂತರ ಸಿಹಿ ವ್ಯವಸ್ಥೆ ಕೂಡ ಇದೆ. ಸಿಹಿ ಸಿಹಿ ವ್ಯವಸ್ಥೆ ಆದ ನಂತರ ತಮ್ಮೆಲ್ಲರಿಗೂ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ದಯಮಾಡಿ ನಾನು ನೀಡುವಂಥ ಒಂದು ಏನು ಸೂಚನೆಗಳನ್ನ ತಾವು ಪಾಲಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಸ್ವಾಮಿಯವರು ಮತ್ತು ನಮ್ಮ ಯಶವಂತಪುರದಲ್ಲಿ ಅವರು ಬಹಳಷ್ಟು ಕಾಲ ಸೇವೆ ಸಲ್ಲಿಸತಕ್ಕಂಥ ಜವರಾಯಗೌಡರು ಕೂಡ ಇವತ್ತು ಇಲ್ಲ ಉಪಸ್ಥಿತರಿದ್ದಾರೆ ಇದ್ದಾರೆ ಮಾಜಿ ಸಚಿವರು. ಈಗ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಎಚ್ ಡಿ ದೇವೇಗೌಡ ಸಾಹೇಬರು ಬರ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಈ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಲಿದೆ. ದಯಮಾಡಿ ಅಲ್ಲಿ ಮುಂಭಾಗದಲ್ಲಿ ದಯಮಾಡಿ ಧ್ವಜಾರೋಹಣ ನೆರವೇರಿಸಿಕೊಡಲಿದ್ದಾರೆ. ಅವ್ರನ್ನ ಬರಮಾಡ್ಕೊಳ್ಬೇಕು ಅಂತ ನಾನು ಮುನ್ ಮುನ್ಸ್ವಾಮಿ ಅವರು ದಯಮಾಡಿ ಬ್ಯಾಂಡ್ ಸೆಟ್ಟು ಸ ಲೈನ್ ಬರಮಾಡ್ಕೊಳ್ಬೇಕು. ರಾಷ್ಟ್ರಗೀತ್ ಶುರು ಕರ್.
ವಿಶ್ ವಿಶ್ ವಿಶ್ರಾಮ್ ಸಾವಧಾನ್ ಧ್ವಜಗೀತ್ ಶುರು ಕರ್.
झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा।
ಎಲ್ಲರಿಗೂ ಶುಭಾಶಯಗಳು. ಎಪ್ಪತ್ತಾರನೇ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಹಿರಿಯರು ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಜಿ ಟಿ ದೇವೇಗೌಡ ಅಪ್ಪಾಜಿಯವರು ಬಂದಿದ್ದಾರೆ. ಎಲ್ಲರ ಪರವಾಗಿ ಮೊದಲು ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ದಿವಸ ಎಪ್ಪತ್ತಾರನೇ ಗಜ ಈ ಒಂದು ದಿನ ನಮ್ಮ ಬದುಕಿನಲ್ಲಿ, ನಮ್ಮ ಎಲ್ಲರ ಬದುಕಿನಲ್ಲಿ ಮುಂದಿನ ವರ್ಷ ಇದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ನಮಗೆಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಕಾರ್ಯ ತತ್ಪರವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡ್ಲಂತ ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಧ್ವಜಾರೋಹಣ.
ಈ ಒಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಮ್ಮ ಜನತಾದಳ ಜಾತ್ಯತೀತ ಪಕ್ಷದ ಬೆಂಗಳೂರು ನಗರ ಘಟಕದ ವತಿಯಿಂದ ಮಾನ್ಯ ಶ್ರೀ ಅಪ್ಪಾಜಿ ದೇವೇಗೌಡರ ಉಪಸ್ಥಿತಿಯಲ್ಲಿ ರಮೇಶ್ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡರ ನೇತೃತ್ವದಲ್ಲಿ ಶ್ರೀಮತಿ ಮಾಜಿ ಶಾಸಕರಾದ ಲೀಲಾವತಿ ಆರ್ ದೇವಿ ಪ್ರಸಾದ್ರವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕರಾದ ಜವರಾಯಗೌಡರು, ಶಾಸಕರಾದ ಶರವಣ ಅವರು, ಶಾಸಕರಾದ ರಮೇಶ್ ಗೌಡರು ಮತ್ತು ತಿಪ್ಪೇಸ್ವಾಮಿಯವರು ಮತ್ತು ಮಾಜಿ ಶಾಸಕರಾದ ನಾರಾಯಣರಾವ್ ಅವರು ಮತ್ತು ಬೆಂಗಳೂರು ನಗರ ಘಟಕದ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರ ಈ ಒಂದು ಸಮ್ಮುಖದಲ್ಲಿ ಒಂದು ಇಪ್ಪತ್ತಾರನೇ ಸ್ವಾತಂತ್ರ್ಯ ಗಣ ಸಾರಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ.
ಬ್ರದರ್ ದಯಮಾಡಿ ಅಗಲ ಮಾಡ್ಕೊಳ್ಳಿ, ಎಲ್ಲ ಬರ್ತೀರಿ. ಮಹೇಶು ಮಹೇಶ್ ಇರ್ಲಪ್ಪ, ಇವತ್ತೆಲ್ಲ ಸೇವಾದಳದವ್ರದ್ದೇ ಮುಖ್ಯ.
ಈ ಕಾರ್ಯಕ್ರಮವನ್ನು ಸೇವಾದಳ ಮತ್ತು ಬೆಂಗಳೂರು ನಗರ ಘಟಕದ ಮಹಿಳಾ ಘಟಕದ ವತಿಯಿಂದ ಒಂದು ಆಯೋಜನೆ ಏನು ಮಾಡಿದರು, ಅತಿ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ.
ಅಗಲ ಮಾಡ್ಕೊ ಬ್ರದರ್.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಮತ್ತು ಭಾರತದ ಎಲ್ಲ ಜನಗಳಿಗೂ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಬಂಧುಗಳಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಈ ಕಡೆ ನೋಡಪ್ಪ, ಫೋಟೋಗ್ರಾಫ್.
ಇಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ನಮ್ಮ ಪಕ್ಷದ ಕೇಂದ್ರ ಕಚೇರಿ ಜೆ ಪಿ ಭವನದಲ್ಲಿ ನಮ್ಮ ವರಿಷ್ಠರು ಮತ್ತು ರಾಷ್ಟ್ರೀಯ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ದೇವೇಗೌಡರು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನೆರವೇರಿದೆ.
ಬ್ರದರ್, ಸೆಕ್ರೆಟರಿ ಜನರಲ್ ರಮೇಶ್ ಅವರಲ್ಲಿ
ಬಹುಶಃ ಅವರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಇವತ್ತು ಆಗಮಿಸಿ ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಕೇಂದ್ರ ಸಚಿವರಾದ ಸನ್ಮಾನ್ಯ ಕುಮಾರಣ್ಣವರು ಡೆಲ್ಲಿಯಲ್ಲಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಶಾಸಕರುಗಳಾದಂಥ ಜವರೇಗೌಡರು, ತಿಪ್ಪೇಸ್ವಾಮಿಯವರು, ನಾನು, ನಮ್ಮ ಪಕ್ಷದ ಮಾಜಿ ಸಚಿವರು ಬಂಡಪ್ಪ ಅವರು, ಮತ್ತು ನಮ್ಮ ಅಧ್ಯಕ್ಷ ಬೆಂಗಳೂರು ಸಿಟಿ ಅಧ್ಯಕ್ಷ ರಮೇಶ್ ಗೌಡರು, ಲೀಲಾವತಿ ಪ್ರಸಾದ್ ಅಮ್ಮನವರು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದೀವಿ.
ಈಗ ಎಲ್ಲ ನಮ್ಮ ಟಿಪ್ಪು ಸುಲ್ತಾನ್
ಬಹುಶಃ ಇವತ್ತು ಏನು ಒಂದು ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡಬೇಕು, ಸುಖ ಶಾಂತಿ ನೆಮ್ಮದಿ ಜೀವನವನ್ನು ಎಲ್ಲರೂ ಕೂಡ ಮಾಡಬೇಕು ಅನ್ನೋದು ದೊಡ್ಡ ಒಂದು ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ನಮ್ಮ ವರಿಷ್ಠರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಪಕ್ಷ ಇನ್ನಷ್ಟು ಬಲಿಷ್ಠವಾಗಬೇಕು ಅಂತ ಹೇಳಿ ಇವತ್ತು ಎಲ್ಲರಿಗೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ.
ಟಿಪ್ಪು ಸುಲ್ತಾನ್ ಇಲ್ಲ ಅಂದ್ರೆ ಹೆಂಗಪ್ಪ? ಈಗ ಈಗ ನಮ್ಮ ಅಲ್ಪಸಂಖ್ಯಾತ ವಿಭಾಗದ ಬೆಂಗಳೂರು ನಗರದ ಅಧ್ಯಕ್ಷರಾದಂತ ಅಫ್ರೋಜ್ ಬೇಗ್ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಅಲ್ಪಸಂಖ್ಯಾತ ಸ್ನೇಹಿತರುಗಳು ಬಂದಿದ್ದಾರೆ. ಅಭಿಷೇಕ್ ಬಾರಪ್ಪ, ಎಲ್ಲ ಬಂದಿದ್ದಾರೆ,
ಅದೇ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಬನ್ನಿ. ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ಅಗಲ ಮಾಡಿಸ್ಕೊ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತಾವೆಲ್ಲ ಕೂಡ ಗಮನಿಸ್ತಾ ಇದ್ದೀರಾ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ಥರ ಫ್ರೀ ಗ್ಯಾರಂಟಿಗಳನ್ನು ಹೇಳಿ ಇವತ್ತು ಜನಕ್ಕೆ ಒಂದು ಕಡೆ ಇವತ್ತು ಮೈಕ್ರೋ ಈ ಒಂದು ಫೈನಾನ್ಸ್ ವ್ಯವಸ್ಥೆಯಲ್ಲಿ ಇವತ್ತು ಯಾವ ಥರ ಇವತ್ತು ಅವರೆಲ್ಲ ಕೂಡ ಹರಾಸ್ಮೆಂಟ್ ಮಾಡೋದು ಒಂದು ಮುಖಾಂತರ ನಮ್ಮ ಕೇಂದ್ರ ಸಚಿವರಂತ ಕುಮಾರಣ್ಣವರು ಒಂದು ಒಳ್ಳೆ ಒಂದು ಯೋಜನೆಯನ್ನು ತಂದಿದ್ರು, ರಾಷ್ಟ್ರಪತಿಯ ಒಂದು ಅಂಕಿತವನ್ನು ಕೂಡ ಪಡೆದಿದ್ರು.
ಟಿಪ್ಪು ಸುಲ್ತಾನ್ ತಮ್ಮ ಆಗ್ತೀವಿ, ಅಗಲ ಮಾಡ್ಕೊಳ್ರಿ ಎಲ್ಲ. ಮಹೇಶ್
ಆ ಒಂದು ಕಾಯ್ದೆಗೆ ಈ ಒಂದು ರಾಜ್ಯ ಸರ್ಕಾರ ಕಸಬುಟ್ಟಿಗೆ ಹಾಕ್ಬಿಟ್ಟಿದೆ. ಅದ್ರ ಬಗ್ಗೆ ಎಲ್ಲಿ ಕೂಡ ಚರ್ಚೆ ಮಾಡ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ಸುಗ್ರೀವಾಗಿ ನಿನ್ನೆ ತಂದಿದ್ದಾರೆ, ಅದನ್ನು ನಾನು ಸ್ವಾಗತ ಮಾಡ್ತೀನಿ, ಇಲ್ಲ ಅಂತಲ್ಲ. ಆದರೆ ಇಂದಿನ ಮೈತ್ರಿ ಸರ್ಕಾರದಲ್ಲಿ ಏನು ಕುಮಾರಣ್ಣವರು ರಾಜ್ಯಪಾಲರ ಅಂಕಿತ, ರಾಷ್ಟ್ರಪತಿಗಳ ಅಂಕಿತ ಪಡೆದು ಇಂಥ ಒಂದು ಬಡವರಿಗೋಸ್ಕರ ಹತ್ತು ಸಾವಿರ ರೂಪಾಯಿನ ಫ್ರೀಯಾಗಿ ಕೊಡುವುದು ಸರ್ಕಾರದಿಂದ ಅಂತೇಳಿ ಅದನ್ನು ಕೂಡ ಮಾಡಿದ್ರು, ಮತ್ತು ಅದನ್ನು ತೆಗೆದಾಕಿದ್ದಾರೆ.
ಚಿಕ್ಕಪೇಟೆ ಅಧ್ಯಕ್ಷ ಅಭಿಷೇಕ್ ಬಾರಪ್ಪ. ನಮ್ಮ ಸೇವಾದಳ ಟೀಮ್ ಮಾತ್ರ ದಯವಿಟ್ಟು ಮಿಕ್ತಾರೆ ಯಾರು ಬೇಡ. ಸೇವಾದಳದವ್ರು ಬಾ, ನೀನ್ ಬಾ.
ಜೊತೆಗೆ ಈ ಒಂದು ಬಡ್ಡಿ ವಿಚಾರದಲ್ಲಿ ಒಂದು ಒಳ್ಳೆ ಒಂದು ಕಾಯ್ದೆಯನ್ನು ತಂದಿದ್ರು, ಅದನ್ನು ಕೂಡ ಕಸಬುಟ್ಟಿಗೆ ಹಾಕಿದ್ದಾರೆ.
ಏ ಚಿಕ್ಕಪೇಟೆ ನಮ್ಮ ಅಭಿಷೇಕ್ ಬಾ. ಸೇವಾದಳದವ್ರು ಮಾತ್ರ ಬನ್ನಿ,
ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ಅದನ್ನು ಜಾರಿಗೆ ತಂದು ಯಾರು ಈ ತರ ಸಮಾಜಘಾತ ಶಕ್ತಿಗಳಿದ್ದಾರೆ ಅವ್ರನ್ನ ಬಗೆ ಬಡಿಯುವಂಥ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಅಗಲ ಮಾಡ್ಕೊಳ್ಳಿ ಸೇವಾದಳದವ್ರಿ. ಏ ಮಹೇಶ್ ಬಾರಪ್ಪ. ಸೇವಾದಳ. ಏನು ತಮ್ಗೆಲ್ಲ ಗೊತ್ತಿರೋ ಹಾಗೇನೆ ಪ್ರತಿ ವರ್ಷನೂ ಸಹ ನಾನು ಪಕ್ಷದ ಕೇಂದ್ರ ಕಚೇರಿ ಜೆ ಪಿ ಭವನದಲ್ಲಿ ಗಣರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಗಣರಾಜ್ಯೋತ್ಸವ ಅಷ್ಟೇ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮವನ್ನು ಏನು ನಾವು ಕೇಂದ್ರ ಕಚೇರಿಯಲ್ಲಿ ಏನು ನಾವು ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ. ಆದರೆ ಇವತ್ತು ವಿಶೇಷವಾದ ದಿನ, ಎಪ್ಪತ್ತಾರನೇ ಗಣರಾಜ್ಯೋತ್ಸವ. ಇವತ್ತು ಪೂಜ್ಯ ದೇವೇಗೌಡರು ಸಾಹೇಬರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳ ಆದಿಯಾಗಿ ಎಲ್ಲರೂ ಸಹ ನಮ್ಮ ಎಲ್ಲ ಮಾಜಿ ಶಾಸಕರು, ಶಾಸಕರು, ಎಲ್ಲ ಪಕ್ಷದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು, ಎಲ್ಲ ಪ ಬೆಂಗಳೂರು ನಗರದ ಎಲ್ಲ ಪದಾಧಿಕಾರಿಗಳು ಸಹ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ, ವಿಶೇಷವಾಗಿ ಮಹಿಳೆಯರು ಸಹ ತಾವೆಲ್ಲ ನೋಡಿದಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದಿರಿ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಬಹಳ ಜನ ಹಿರಿಯರು, ಹಳಬರು ನಮ್ಮ ಪಕ್ಷದಲ್ಲಿ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಈ ಪಕ್ಷಕ್ಕೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಅದು ನಮಗೆ ವಿಶೇಷವಾಗಿ ಒಂದು ನಾವು ಸಂತೋಷ ಪಡಬೇಕಾದಂಥ ಒಂದು ದಿನ. ಅಂತ ಒಂದು ದಿನದಂದು ಇವತ್ತು ಏನು ನಾವು ಗಣರಾಜ್ಯೋತ್ಸವ ಇವತ್ತು ಆಚರಣೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ನಾವೇನು ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿವಸ ಇವತ್ತು ಕೇಂದ್ರ ಕಚೇರಿಯನ್ನು ಆಚರಣೆ ಮಾಡಿದ್ದೀರಿ. ಮುಂಬರ್ತಕ್ಕಂಥ ಎಲ್ಲ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರಬಹುದು ಅಥವಾ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಇರ್ಬೋದು, ಪಕ್ಷವನ್ನ ಬೆಂಗಳೂರು ನಗರದಲ್ಲಿ ಮತ್ತೆ ಬೆಂಗಳೂರಿನ ಗ್ರಾಮಾಂತರದಲ್ಲೂ ಸಹ ನಾನು ಹೆಚ್ಚು ಸಂಘಟನೆಯನ್ನ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತರ ತರಲೇಬೇಕು ಅಂತೇಳಿ ನಮ್ಮ ಪಕ್ಷದ ಎಲ್ಲ ಬೆಂಗಳೂರು ನಗರದ ಪದಾಧಿಕಾರಿಗಳು ಪಣತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಇದೇನು ಪಕ್ಷದ ಸದಸ್ಯತ್ವ ಅಭಿಯಾನವನ್ನ ಸುಮಾರು ನಾಲ್ಕು ತಿಂಗಳಿಂದ ಏನ್ ಮಾಡ್ತಾ ಇದೀವಿ. ಇನ್ನು ಎರಡು ತಿಂಗಳಲ್ಲಿ ಸಾಂಸ್ಥಿಕ ಚುನಾವಣೆಗಳು ಬರ್ತಾ ಇದೆ. ಅಂತ ಒಂದು ಸಾಂಸ್ಥಿಕ ಚುನಾವಣೆಗಳಿಗೆ ಪಕ್ಷವನ್ನ ಹೆಚ್ಚು ಸದಸ್ಯರ ಸದಸ್ಯರನ್ನಾಗಿ ಮಾಡಿ ಮುಂಬರುವ ದಿನದಲ್ಲಿ ನಾವು ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಹೆಚ್ಚು ಶ್ರಮವಹಿಸಿ ಪಕ್ಷದ ಎಲ್ಲ ಕಾರ್ಯಕರ್ತರ ಜೊತೆ ಕೆಲಸವನ್ನ ಮಾಡ್ತೀರಿ ಅಂತೇಳಿ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.